ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಭೋಗಾವಿ ಮತ್ತು ಕೋಡ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸ್ಥಳೀಯ ಜನಪ್ರತಿನಿಧಿಗಳು ಯಾತ್ರೆಗೆ ಚಾಲನೆ ನೀಡಿದರು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಇದೇ ವೇಳೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಪೋಷಣ ಅಭಿಯಾನ ಯೋಜನೆಯಡಿ ಮಕ್ಕಳಿಗೆ ನೀಡುವ ಪೌಷ್ಟಿಕ ಆಹಾರ ಪದಾರ್ಥಗಳ ಕುರಿತು ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಹಾಗಾಗಿ ನೀವು ಸಪರೇಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ನೀವು ಬಂದು ಅವ್ರು ಕೊಟ್ಟಿರ್ತಕ್ಕಂಥ ಪಾಸ್ಬುಕ್ ತಂದು ಪೋಸ್ಟ್ ಆಫೀಸಲ್ಲಿ ಹೆಚ್ಚಿನ ಹಣ ತುಂಬಬೇಕಿದ್ರೆ ತುಂಬೋದು.
ಬಳಿಕ ಅಂಚೆ ಇಲಾಖೆಯ ಮಹದೇವ್ ಕಿತ್ತೂರ ಸುಕನ್ಯಾ ಸಮೃದ್ಧಿ ಯೋಜನೆ ಸೇರಿದಂತೆ ಅಂಚೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ದೊರೆಯಬಹುದಾದ ಯೋಜನೆಗಳನ್ನು ಸವಿಸ್ತಾರವಾಗಿ ವಿವರಿಸಿದರು.
ಸರ್ಕಾರದವರು ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ದವ್ರಿಗೆ. ಅಂದ್ರೆ ಇದರ ಪ್ರೀಮಿಯಂ ಅಂದ್ರೆ ಕಂತು ಕಟ್ಟೋದೇನಿದೆ, ತಿಂಗಳ ಮೂರ್ ತಿಂಗಳು, ಆರು ತಿಂಗಳು ಮತ್ತು ವರ್ಷಕ್ಕೊಮ್ಮೆ ಕಂತನ್ನೇನು ಕಟ್ತೀರಿ, ಅದು ಬೇರೆ ಇನ್ಶೂರೆನ್ಸ್ ಕಂಪ್ ಕಂಪೇರ್ ಮಾಡಿ ನೋಡಿದ್ರೆ ಪ್ರೀಮಿಯಂ ಕಡಿಮೆ ಇರುತ್ತೆ, ಕಂತು ಕಟ್ಟೋದು ಕಡಿಮೆ ಇರುತ್ತೆ ಮತ್ತು ಲಾಭನೂ ಸಹಿತ ಹೆಚ್ಚಿನ ಲಾಭ ಬರುತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರದವರೇ ನೇರವಾಗಿ ನಿಮ್ಗೆ ಇನ್ಶೂರೆನ್ಸ್ ಕೊಡ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರದ ಪೋಸ್ಟ್ ಆಫೀಸ್ ಏನಿದೆ ಅದ್ರ ಮೂಲಕ ನಿಮಗೆ ಆರ್ ಪಿ ಎಲ್ I ಯೋಜನೆಯನ್ನ ಮಾಡಬಹುದು.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜು ದೊಡ್ಡಮನಿ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ನೆರವು ಪಡೆದಿದ್ದೇನೆ, ಇದರಿಂದ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಸರ್ಕಾರದಿಂದ ಆರ್ಥಿಕ ಸಹಾಯಧನವನ್ನು ಪಡೆದಿರುತ್ತೇನೆ. ನಾನು ಪ್ರತಿ ವರ್ಷ ಇನ್ಸೂರೆನ್ಸನ್ನು ಕಟ್ಟಿರುತ್ತೇನೆ. ನನಗೆ ಮೊದಲನೇ ವರ್ಷ ಎಪ್ಪತ್ತೊಂದು.